ಎದಕ್ಕೆ
ಅವರಿಗೂ ಈಗ ವಿಷಯ ಗೊತ್ತಾಗೈತಿ.
ಹೇಗಿದ್ದ ಬೆರಳು ಹಿಡಿದು ಕೋಚ್ ಜೋಡಿಯಾಗಿ ಮನೆಗೆ ಹೋಗುವ.
ಅಲ್ಲೋಪ,
ಯಾಕೆ?
ಯಾಕೆ?
ಇನ್ಯಾತಕ್ಕೆ ಇವನ ಜೊತೆ ಮದುವೆ ಆಗ್ಲಿಕ್ಕೆ ನಿನ್ನ ಒಪ್ಪಿಗೆ ಕೇಳ್ಬೇಕಾಗಿದೆ ನಾನು.
ಇದಕ್ಕೆ ಉತ್ತರ ಸಾಕಷ್ಟು ಸಲ ಕೊಟ್ಟಾಗಿದೆಯಲ್ಲ.
ಅಂದ್ರೆ ನಮ್ಮ ಬರೋದಿಲ್ವಾ?
ಬರ್ತೀನಿ. ನನ್ನದನ್ನದೊಂದು ಮನೆ ಇದೆ, ಅಲ್ಲಿ ಆಶ್ರಯ ತಪ್ಪಿದಾಗ ನಮ್ಮಪ್ಪ ಕಟ್ಸ್ರು ನಿಮ್ಮ ಮನೆ ಖಂಡಿತವಾಗ್ಲೂ ಬರ್ತೀನಿ.
ಅದೇ ಮನೆ.
ಸಿನಿಮಾ ಟಾಕೀಸ್ ಅಪ್ಪಿ, ಸಿನಿಮಾ ಟಾಕೀಸ್.
ಇವೆಲ್ಲ ಎಲ್ಲ ಕುಡಿಯವಲ್ಲ ದಿವಾಳಿಗಳು.
ಹೌದು, ನಾವು ದಿವಾಳಿಗಳು, ನೀವು ದೀಪಾವಳಿಗಳ.
ನಾವು ದೀಪ ಬೆಳಗವ್ರು.
ನಾವು ಸಿಟ್ಟಿಗೆದ್ದು ಆರಿಸಿ ಮಕ್ಕಳವರು.
ಅದಕ್ಕ ಬರೋಬರ
ಕಾಳಿಂಗ ಸರ್ಪ ಬಂದಿತ್ತ, ನೀ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗು, ನಮ್ಮ ಸಡೆ ಕರುಣ್ ರೇಖೆ ಐತಿ.
ಕುಕ್ಕೋತು. ಹಿಂಗ್ ಕುಕ್ಲಿಲ್ವಾ? ನೋಡಲಿ, ತಾಯೋ ಬಂದಾಳ.
ಪ್ರಿಯಾ, ಐ ಸೌಕಾರ, ಈಗ ಬಂದಾಳ ಈಕಿ.
ಅನ್ಬಾರ್ದಪ್ಪ.
ನೀ ಅನ್ನ ಅವನ ನಿಮ್ಗೊಂದ್ ಸುದ್ದಿ ಗೊತ್ತಾನ? ಇವ್ರವ್ವ ಈಕಿ ನನಗ ಕೊಡ್ತೀನಿ ಅಂದಿದ್ಲು.
ಸರ, ಎಷ್ಟ್ ಸಲ ಹೇಳ್ತೀರಿ?
ಏನ ಹಂಗ್ಯಾಕ್ ಮಕ ಮಾಡ್ತೀಯ ಮರಿ?
ಹ್ಞೂ ರೀ ಸರ. ಯಾರು ಹೆಂಗ್ ಮಾಡೀನಿ?
ಅವ್ವಾರ ಹೇಳಿದ, ಇವ್ರವ್ವ ನನಗ ಕೊಡ್ತೀನಿ ಅಂದಿದ್ದ. ನಾವ್ ಅಲ್ಲಿ ಅಂದ್ಯ ಸಗಣಿ ತಿನ್ಬಾರ್ದು ಅಂತಂದ.
ಮುಟ್ಟುತ್ತೆ ಮುಟ್ಟೆ ಮುಟ್ಟೆ ಹೊಡಿಬೇಡಿ ಹೊಡಿಬೇಡಿ ಹೆಣ್ಮಕ್ಳನ್ನ.
ಹೆಣ್ಮಕ್ಳಲ್ಲಿ ನೀನು ನನ್ ಸೊಸಿ ನೀನು.
ನಿನ್ನ ಸೊಸೆ ನಾ ಯಾಕಾಗ್ಲಿ, ಯಾ ಕಡೆದು ಮಾವ? ಏ ಸರಿಯೋ, ಏನ್ ಊರಿಗೆ ಬ್ಯಾಸರ ಆಗಿಯೋ ಮರ ನೀ ಅಂತ ಕಡಿ.
ಎಲ್ಲಿ ತಾಯವ್ವ?
ಮಾರ್ಕೆಟ್
ಮಾರ್ಕೆಟ್ ಹತ್ತಿಲ್ಲ ನನ್ ಮತ್ ಕುಣ್ಯಾ ಹೋಗು ವಯಸ್ಸಾತು.
ಆದ್ರೂ ಇಟ್ಟು ಜಿಗಿದಾಡ್ತೀಯಲ್ಲ.
ಮಾರ್ಕೆಟ್ ಹತ್ತ ಏನಂದಿ?
ಏನ್?
ಔಷಧಿ ಅಂಪ್ಲಿಕ್ ಬತ್ ಇದು ಮಾರ್ಕೆಟಿಗೆ ಹೋಗಿದ್ದೇನ?
ಹಾ,
ಏನ್ ತಂದಿ?
ನುಗ್ಗೆಕಾಯಿ
ನುಗ್ಗರೆ ಹೊಡೆದ್ರಿಲ್ಲ. ನೀ ಮಾಡೋದಕ್ ನಮಗ ಸಿಟ್ಟು ಬರ್ತೈತಿ. ಏನು
ನುಗ್ಗೆಕಾಯಿ ನೀ ಮಾಡೋದಕ್ಕೆ ಹೆಂಗ್ ಹೊಡಿಬೇಕು ನಿನಗೆ?
ಏನ್ ಚಂದ ಅಂತ ನೋಡ್ರಿ ಕೂಸದ. ನುಗ್ಗೆಕಾಯಿ ಹೆಂಗ? ನುಗ್ಗೆಕಾಯಿ. ನೀ ಅನ್ಬೇಡ, ನೀ ಅನ್ಬೇಡ. ನೀ ನೂ ನೂ ಅನ್ನೋದ್ರಾಗ ಇನ್ನೊಬ್ರು ನುಗ್ಗಿರ್ತಾರ ಅಲ್ಲಿ. ನುಗ್ಗೆಕಾಯಿ ಅಂದ್ರೆ ನುಗ್ಬೇಕ, ನುಗ್ಬೇಕ ಹಂಗ. ಮತ್ತ
ಮೂಲಂಗಿ
ಮೂಲಂಗಿ ಹಂಗ ಮಕ ಯಾಕೆ ಮಾಡ್ತಿ? ಮೂಲೆ ಹಂಗ
ಹಂಗಲ್ಲ.
ಅಡ್ಡಿಲ್ ತಾಯವ, ಬಡವ್ರು ನೀವು ಮನ್ಯಾಗ ಮಾಡ್ಲಿಲ್ಲ ಅಂದ್ರೆ ಚಂದಾಗಿ ಮಾಡ್ಕೊಂಡ್ ತಿಂತೀರಿ. ಇಲ್ಲಿ ಅದಾವ ನೋಡಿ ಇವು ಹೆಂಗ್ ನಿಂತಾವ.
ಅವನಂತೂ ತೀರಾ ಮುಗ್ದ ಬಿಟ್ಟೈತಿ. ಇರೋದ 2.5 ಫೂಟು. ನೀವು ಹೆಂಗ್ ನಿಂತಾವ ಸತ್ಯವ್ರ ಮನೆ ಮುಂದೆ ನಿಂತಾಗ ಹೆಣ ಈಗ ಎತ್ತಾರೋ ಇನ್ನೊಂದು ತಾಸಿಗೆ ಎತ್ತಾರೋ, ಕಡೆಗೆ ಒಂದಿಟ್ಟು ಚಾ ಸತ್ಯ ಕುಡಿಸ್ವಲ್ರ ಅಂದಂಗ. ಪಿಜ್ಜಾ ಪಿಜ್ಜಾ ತಿಂತಾವ.
ಹ್ಞೂ.
ಹ್ಞೂ ಅಲ್ಲ, ಹಾ ಅದು ಕಟಕ್ ರೊಟ್ಟಿ ಇದ್ದಂಗ ಇರ್ತದ ಕೆಳಗ, ಮ್ಯಾಗ ನಾಯಿ ಕೊಕ್ಕೊಂಡಂಗ ಲೋಳಿ ಲೋಳಿ ಇರ್ತದ ನೋಡು, ಅದನ್ನ ತಿಂತಾವಪ್ಪ. ಜಗ್ತಾರ 2 ಕಿಲೋಮೀಟರ್ ಆದ್ರೂ ಬಿಡುದಿಲ್ಲ. ಇಂಥದ್ ತಿನ್ಬಾರ್ದು. ನಾನು ಪಲ್ಯ ಮಾಡ್ಕೊಡ್ತೀನಿ ಕಾಂಗ್ರೆಸ್ ಕಸದ್ದು
ಆಡಿ ತಿನ್ಲಿ.
ಟೇಸ್ಟ್ ಅದು. ಇದು ಸಿನಿಮಾ ಟಾಕೀಸ್ನ್ಯಾಗ ಹೆಣ್ಮಗಳ ಹೆರಿಗೆ ಆಗೈತಂತ.
ಹಡ್ದಾಳ.
ಹೆರಿಗೆ ಆಗೈತಿ.
ಎರಡು ಒಂದ.
ಯಾರಲ್ಲ ಒಂದ ಹಡ್ದಾಳಕಿ. ತುಂಬ ಗರ್ಭಿಣಿ ಪಿಕ್ಚರ್ ನೋಡಕ್ ಯಾಕೆ ಹೋಗ್ಬೇಕು?
ಮಂಗೇನಂತಕಿ?
ಮಂಗ್ಯ ನಡ್ದಿಲ್ಲವ, ಮನುಷ್ಯರ್ ನಡ್ದಾಳಕಿ. ದೇವ್ರ ಪಿಕ್ಚರ್ ಬೂಲ್ ಬುಲಯ್ಯ 3 ದೇವ್ ಬಂದಿದ್ದ. ಆಮೆ ಮಂಜುಲಿಕಾ ನಳಕಿ ಯವ್ವ.
ಏ ಕಿವಿಡಿ ಅವಡಿ ಅವಡಿ.
ಅವ್ರಾಗ್ಲಿಲ್ಲ ನೋಡು, ಹ್ಯಾಂಗ್ ಕುಡಿಯೋ ನೋಡಿ. ಎರಡು ಜಿಗಟ್ ಬಂದಾಗ ಮೆಣಸಿನ್ಕಾಯಿ ಬೀಚ್ ಕುಡ್ದಂಗ ಆಗೈತಿ. ಹುಗ್ಗಿ ಮಾಡ್ಬೇಕಂದ್ರ ಖಾರ ಖಾರ ಆಗತ್ತ, ಚಟ್ನಿ ಕುಡ್ಬೇಕಂದ್ರ ಬೆಲ್ ಬೆಲ್ ಚಟ್ನಿ.
ಎರಡು ಕುಡಿಸಿದ್ರೆ ಸಿಕ್ಕಾಪಡಿ ಜುಲಾಬ ಹೋದ್ಕೂಡ ಜೊಳೆ ದೋಸೆಯನ್ನು ಹಾಕಿದ ಹಾಗೆ.
ಚಲೋ.
ಯಾರು? ದ್ವಾಸೆ ಅಲ್ಲಮ್ಮ, ದ್ವಾಸೆ ಅಲ್ಲ ಅದು ಹಡ್ದಾಳ. ಹಡ್ದಾಳು, ಏ ಹಡ್ದಾಳ ಯಾವ ನೀನು ಮುದುಕ್ ಮನುಷ್ಯ ಹುಡುಕ್ಯಾಡಿ ಪೇಷಂಟ್ ಪೇಷಂಟ್ ತಂದು ಕೊಡ್ತೀನಿ ಗೊತ್ತಲ್ಲ. ಆ ಹಡ್ದಾಳ ಹಡ್ದಾಳ ಹಡ್ದಾಳ. ಹೆಂಗಿದ್ರು ಹೊಡಿತು ಒದ್ರೆ ಬಡಿಸ್ಕೊಂತೀನಿ. ಹಡ್ದಾಳ ಹಡ್ದಾಳ. ನಿಮ್ಮ ಕಿವಿ ಹೋಗ್ಯಾವಲ್ರಿ ನಿಮ್ಮ. ಹಡ್ದಾಳ ಹಡ್ದಾಳ ಹಡ್ದಾಳ.
ಯಪ್ಪ, ಸಾತ್ಗೀತಿ ಹೋಲಿ ಬಿಡು.
ಆಕಿ ಹಡ್ದಿದ್ ದೊಡ್ಡದಲ್ಲೇವಾ, ಅದನ್ನ ನೋಡಕ್ ನಮ್ ರಫೀಕ್ ಭಟ್ರು ಯಾರ
ಅಲ್ಲೇ ಅಡ್ಗೆ ಗಿಡ ಮಾಡಿ ತಿನಸ್ ಬಂದಿರ್ತಾರ.
40 ರೂಪಾಯಿ ಕೊಡ್ರಿ ಅಂತಾರಲ್ಲ.
ಅಲ್ಲಿ 40 ರೂಪಾಯಿ ಕೊಡ್ರಿ ಪಲಾವ್ ಮಾಡ್ಬೇಕು ಅಂತ ನಾವು. ಅಯ್ಯೋ
ಹೋ ಹೋ ಏ ಸರಿ.
ತಾಯಮ್ಮ, ಇವರೆಲ್ಲರೂ ನನ್ನನ್ನ ಮನೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದಾರೆ.
ಯಾಕಂತ್ರಿ?
ಅಲ್ಲಿ ಎಂತ ನೋಡ ಗುಕ್ಕು ನನ್ ಕೊಟ್ಟು ಮದ್ವೆ ಮಾಡೋರ.
ಅಕ್ಕ ಗುಕ್ಕ ಅಂತ ಅವಳು.
ಗಿಡ್ದೆವ್ವ.
ಹೇಗಿತ್ತ ಬಾರೆ ಹೋಗೋಣ.
ನಾ ಕಳ್ಸೋದಿಲ್ರಿ.
ಅದ್ರ ಕೇಳೋದಕ್ಕೆ ನೀನ್ಯಾರೇ?
ಅವ್ರವ್ವ
ಆ ಯಾವಾಗ ಆಡದೆವ
ಹೊಡೆದಿಲ್ಲಪ್ಪ, ಪಡ್ದೀನಿ.
ಅದಂತೀನಿ. ಇಂಥ ಮಗಳು ನೀವು ಒಗಿಬೇಕಾರ ನಿನ್ನ ಪ್ರಕೃತಿ ಏನಾಗಿರ್ಬಾರ್ದು ಅಂತ ವಿಚಾರ ಮಾಡಕ
ಏನ್ ದೂರಾಲೋಚನೆ.
ಅಂದ್ರೆ ಕರ್ಕೊಂಡು ಹೋದ್ರೆ ಅಡ್ಡ ಇಸ್ತೀಯ?
ಮುಟ್ಟಾರ ನೋಡ್ರಿ, ಒಂದ್ ಕೈ ನೋಡ್ಕೊತೀನಿ.
ಹಾಗಿದ್ರೆ ಮೊದಲೇ ನಿನ್ನ ವ್ಯವಸ್ಥೆ ಮಾಡ್ಬೇಕಾಗಿದೆ.
ನನ್ನ ವ್ಯವಸ್ಥೆ ಏನ್ ಮಾಡ್ತೀರಿ? ನಿಮ್ ವ್ಯವಸ್ಥೆ ನೋಡ್ಕೊ ಹೋಗ್ರಿ.
ಮುಚ್ಚಬಾಯಿ ಮೂರ್ಖ ಸಿತ್ತಂತೆ.
ಮುಚ್ಚ್ರಿ ಬಾಯ್ನ. ನನ್ನ ಗಂಡನ ಜಂಗಲ್ನ ಕರ್ಕೊಂಡೋಗಿ ಏನೇನ್ ಹೇಳಿರಿ, ಏನೇನ್ ಕೇಳಿರಿ ಎಲ್ಲ ಹೇಳ್ಯಾನ.
ಪಡ್ಕೊಂಡೆ. ಅವನನ್ನು ಜಂಗಲ್ನಲ್ಲಿ ತಗೊಂಡು ಹೋಗಬೇಡ ಹೋಗಬೇಡ ಅಂತ ಎಲ್ಲ ಹೇಳಿದ್ರು ಅವನು ಇವಳಿಗೆ.
ನಾ ನಿಮ್ಮನ್ನ ಸುಮ್ಮನೆ ಬಿಟ್ಟಿನಿ, ಬೇರೆ ಯಾವ ಕಿನ್ನಾರ ನಿನ್ನ ಓಟಾಡ್ಸಿ ಹೊಡಿತೀನಿ, ಉಳ್ಳಾಡ್ಸಿ ಒಗಿತೀನಿ.
ಏಯ್, ನಾನು ಯಾರು ತಿಳ್ಕೊಂಡು ಮಾತಾಡು.
ಅಕ್ಕ ಸಾವಕಾಶ, ಸೂಕ್ಷ್ಮ ಜಾಗ.
ನಾ ಯಾರಂತ ನೀವು ತಿಳ್ಕೊಂಡು ಮಾತಾಡ.
ಅಲ್ಲಿ ಹೊಡ್ಕೋಬೇಡವ, ಓಯ್, ಅಲ್ಲಿ ಹೊಡ್ಕೋಬೇಡ, ಮೊಣಕಾಲ್ ಚಿಪ್ಪಿ ಎಗರ್ತಾವು.
ನಿನಗ ಅಲ್ಲೇ ಅದಾವೇನು ಎಗರಕ್ಕ?
ಆ
ನಿಮ್ ಕ್ಯಾರ್ ಗಾಡಿ ಓಡಾಡ್ಸೋ ಡ್ರೈವರ್ನ ಹೆಂಡ್ತೀನ.
ಬೇಡವ, ಗಾಡಿ ಹೊಡಿ ಅಂತ ಕೊಟ್ರೆ ಬರೀ ಪೆಟ್ರೋಲ್ ಮಾರಿ ಮಾರಿ ಮನಿ ಕಟ್ಟಿಸ್ಕೊಂಡವ.
ನಿಮ್ ಗಾಡಿ ನೀವು ಹೊಡಿಬೇಕು, ಮಂದಿಗೆ ಯಾಕೆ ಕೊಡ್ಬೇಕು?
ಈಗ ಗೊತ್ತಾಗೈತೆ ನಾವ ಹೊಡ್ಕೋಬೇಕು.
ನಿನ್ನ ಮುಂದೆ ನೋಡ್ಕೊಳ್ತೀನಿ.
ಸಿಗದೇ ಇಲ್ಲ.
ನಮ್ಮ ಅಕ್ಕನ ಬೆನ್ನಿಂದ ಹುಲಿ ಹುಲಿ ಅಂತ ತಮ್ಮದಿನ್ನ
ಹುಲಿ ಎಲ್ಲ ಐತ್ ಹುಲಿ
ಪಿಂಜರದಾಗ ಮಕ್ಕೊಂಡೈತಿ.
ಹೊರಗ್ ಬಿಡಿ ಸಾವ್ಕಾರ.
ನಾವ್ ಯಾವಾಗ ಬೇಕು ಅವಾಗ ಬಿಡುದಿಲ್ಲವ. ರಾತ್ರಿ ಬಾರ ಬಾರ ಆರ ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವಿ. ಎಡ್ಡ ಬ್ಯಾಟಿ ಆಡಿ ಮುಂದೆ ಗಪ್ಪನ ಮಕ್ಕೊಂಡ್ಬಿಡ್ತೈತಿ.
ಮತ್ ನನ್ನ ತಮ್ಮ ಏನ್ ಇಲ್ಲಿ ಏನ ಆಗ್ಲೇ ಹೋಗ್ಲಿ ಕುಸ್ತಿ, ನನಗ ನಿಮ್ಮ ಅಕ್ಕಗ, ನಿಮ್ಗ ನನ್ನ ತಮ್ಮಗ.
ಈ ಮಾತು ವಾಪಸ್ ತಕೋ. ನಾವು ಗಂಡ್ಮಕ್ಳ ಜೋಡಿ ಕುಸ್ತಿ ಆಡೋದು ಬಿಟ್ಟಿವಿ.
ಹಾ.
ಏನಿದ್ರು ಈ ಹೆಣ್ಮಕ್ಳ ಜೋಡಿನ. ನೀ ಬಾ ಬಾ.
ಬಾ, ಇನ್ನು ತುಂಬೆ ಬಂದ ದಾರ ಹೆಣ್ಮಕ್ಳ ಜೊತೆ ಕುಸ್ತಿ ನಮ್ ದಾರ ಆಗ್ಬೇಕು, ನಿಮ್ ದಾರ ಆಗ್ಬೇಕು. ಹರ ಹರ ಮಹಾದೇವ್.
ಹುಡುಗಿ ಎಲ್ಲಿ ಬೇಕಾದಲ್ಲಿ ಬಡ್ಕೊಳಕತ್ತತಿ. ಹಂಗ್ಯಾಕಲೇ ಮಾಡಿದ್ವಿ ಅಮ್ಮ.
ಏ ಅಲ್ಲ, ಹಂಗ ಮಾಡೋ ನಿನ್ಗೆ ಗೊತ್ತಿಲ್ಲ ಅದಕ್ಕೆ ಹಿಂಗಾಗಿ.
ಕುಸ್ತಿ ಹೋಗಿ ಹೋಗಿ ನಿನ್ ಜೀವನದಾಗ ಗಂಡ್ಮಕ್ಳು ಹೋಗೋದು ಹೆಸರು ವಾಸಿ ಆಗಿಲ್ಲ. ಇದನ್ನಾರು ಹೋಗಿ ಈ ಟೈತ್ ಇದು ಎಷ್ಟ್ ಮಾಡ್ತತ್ ನೋಡು. ನಿನ್ ಗಾಲಿ ಅಂದ್ರೆ ಎಳತ ಕಾಲಾಗ ಹಾಕಿ ಹಿಂಗ್ ಮಾಡಿ ಒಗದೆ ಕೊರಳಳ್ಳಿ ಬ್ರಿಡ್ಜ್ನಾಗ ಬಿದ್ದಿರ್ತಾವ. ಹಾ, ನಾನು ಥರ್ಡ್ ಅಂಪೈರ್. ರೂಲ್ಸ್ ಏನ ರೂಲ್ಸ್ ಹೇಳ್ತೀನಿ ಕೇಳ್ಕೊರಿ. ತಾಯವ್ವ, ನೀ ಜುಟ್ಟು ಹಿಡಿದು ತಿರ್ಗಾಡ್ಬೇಡಿ, ನಿನ್ನ ಪ್ರೀ ಹಿಟ್ಟಿದ್ದಂಗ. ನೀ ಮುಟ್ಟಿದ್ರ ನೋಬಲಕತ್ತಿ. ಆ ಬಿತ್ತು ಬಿತ್ತು ಬಿತ್ತ.
ಡ್ಯಾನ್ಸರ್
ಏ ದೋತ್ರ ಕ್ಯಾನ್ಸಲ್ ಮಾಡಿ ಲಗ ಹಾಕು.
ಏನಾಯ್ತಂತ ಬಿಚ್ಚತೈತು.
ಅನ್ಬಿಟ್ಟೆ ಖುಷಿಗೆ. ಓಯ್, ಅದು ಇದೈತಲ್ಲ, ಇದು ಇನ್ನ ಇದ್ದಿದ್ರೆ ಯಾಕೆ ಸಿಂಗಲ್ ಪೇಸ್ ಇದೆ, ಇಲ್ಲೇ ಇರ್ತವ. ಅಪ್ಪ ಸತ್ತ. ಇದು ತ್ರೀ ಪೇಸ್ ಮುಟ್ಟ ಕರೆಂಟ್ ಹೊಡೆದು ಕಾಕಿ ಬಿದ್ದಂಗ ಬಾ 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 ಅಂತ ಬೀಳುತ್ತೆ. ಹಿಂಗ ಕರೆಂಟ್ ಹಿಂಗ್ ಮುಟ್ಟ ಅಲ್ಲ ಅದು.
ಏನ್ ಹಿಂಗ್ ಹಿಡ್ಕೊಂಡು ನಿಂದಿರ್ಬೇಕನ?
ಆ ಕ್ಯಾಡ್ಬರಿ ಚಾಕ್ಲೇಟ್ ತಿನ್ನಂಗ ಐಸ್ ಮ್ಯಾ ಕಾಮ್ಜೂರ ಐಸ್ ಏನು.
ಓಕೆ, ಕರೆಕ್ಟ್ ಮುಟ್ಟಕ್ಕ.
ಏ ಸುಭದ್ರಿ.
ಯಾರು?
ನೀನ ಸೂಪಿ ಸುಭದ್ರಿ.
ಹೊಡಿ ಹೊಡಿಬೇ ಒಂದು ಹೊಡಿ.
ಭಟ್ರ.
ಹೊಡಿ.
ಕುಡೀಲಿ, ಅಷ್ಟೇ ಸೊಕ್ಕ ಬಾಳ.
ಏನು? ಅಪ್ಪ, ನಾನು ಗರ್ಭ ಚೀಲಕ್ಕ ಹೊಡೆದು ಅಪ್ಪ.
ಯಾರ್ಯಾರು ಚೀಲ್ ಕೊಡ್ತಿ ಯಾವ್ದದ?
ಅಮ್ಮಗೆ ಸುನಿ ನೀನಿದ್ದರೆ ಇನ್ನ ಮಾಡ್ತಿದ್ಯಾ?